ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಾಸಕ st somashekar ಚಾಲನೆ ಕೊಟ್ಟರು. ಮಾಜಿ ಸಚಿವ ಹಾಗೂ ಯಶವಂತಪುರ ಕ್ಷೇತ್ರದ ಶಾಸಕ st somashekar ಒಳಚರಂಡಿ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಶಾಸಕರಿಗೆ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೆಎಸ್ ಫರ್ವೇಜ್ ಹಾಗೂ ಸ್ಥಳೀಯ ಮುಖಂಡರು ಸಾಥ್ ಕೊಟ್ಟರು. ಈ ಕಾಮಗಾರಿಯಿಂದ ಉದಿಪಾಳ್ಯ, ಉತ್ತರಿ, ಬಾದೆಕಟ್ಟೆ, ದಿಣ್ಣೆಪಾಳ್ಯ, ರಮೇಶನಗರ ಗ್ರಾಮಕ್ಕೆ ಅನುಕೂಲವಾಗಲಿದೆ.
ನೀರಾಜ ಆಚಮನಿ ಆಚಮನಿಂ ಸಮರ್ಪಯಾಮಿ.
ಮೆಂಬರ್ಸ್ಗೆ ಎತ್ಕೊಂಬ.
ಸ್ವಲ್ಪ ಈ ಕಡೆ ನೋಡಿ, ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಸ್ವಲ್ಪ. ಮೇಡಮ್ ನೀವು ಅಡ್ಡ ನಿಂತ್ರೆ ಹೆಂಗೆ? ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಅಲ್ಲಿ ಹಿಂದ್ಗಡೆ ನೋಡ್ರಿ.
ಹಾಕ್ಬಾಮ್ಮ.
ಹಾಕಿ ಮೇಡಮ್, ಹಾಕಿ.
ಹಾಕಿ ಈ ಕಡೆ.
ಕಗ್ಗಲಿಪುರ, ಕುಂಬಳಗೋಡು ಮತ್ತು ರಾಮೋಹಳ್ಳಿ ಮೂರು ಸೇರಿ ಇಪ್ಪತ್ತೈದು ಕೋಟಿ ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇಪ್ಪತ್ತೈದು ಕೋಟಿನೂ ಕೂಡ ಯು ಜಿ ಡಿಗೆ ಹಾಕ್ಸಿದ್ದೇವೆ. ಕಗ್ಗಲಿಪುರದಲ್ಲಿ ಪರ್ವೀಜರವರು ಅವತ್ತಿಂದ ಯು ಜಿ ಡಿ ಪ್ರಾಬ್ಲಮ್ಸ್ ಇದೆ, ಮಾಡಲೇಬೇಕು ಅಂತಕ್ಕಂಥದ್ದಿತ್ತು. ಅದಕ್ಕೆ ಇಲ್ಲಿ ಐದು ಕೋಟಿ ಹಾಕ್ಸಿದ್ದೇವೆ. ಇನ್ನೂ ಸ್ವಲ್ಪ ಬೇಕಾಗ್ತದೆ, ಈ ಟರ್ಮ್ ಮಾರ್ಚ್ ಆದಮೇಲೆ ಕೊಡ್ತಾರೆ, ಮಿಕ್ಕದ್ದನ್ನು ಇಲ್ಲಿ ಕಂಟಿನ್ಯೂ ಮಾಡ್ತೀವಿ. ಕಗ್ಗಲಿಪುರ, ಕುಂಬಳಗೋಡು ಮತ್ತು ರಾಮೋಹಳ್ಳಿ.
ಈ ಕಗ್ಗಲಿಪುರ ಗ್ರಾಮ ಪಂಚಾಯತಿಲಿ ಇವತ್ತು ಒಂದು ಇಪ್ಪತ್ತು ಕೋಟಿ ರೂಪಾಯಿದು ಶಂಕುಸ್ಥಾಪನೆಗಳು ಮಾಡ್ತಾಯಿದ್ದೀವಿ, ಪೂಜೆ ಮಾಡ್ತಾಯಿದ್ದೀವಿ. ಅದರಲ್ಲಿ ವಿಶೇಷ ಅನುದಾನ ನಮ್ಮ ಶಾಸಕರು st somashekar ಅವರು ಒಂದು ಹತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನ ತಂದು ಯು ಜಿ ಡಿ ಕೊಟ್ಟಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಆ್ಯಕ್ಷನ್ ಪ್ಲ್ಯಾನಲ್ಲಿ ಒಂದು ಆರು ಕೋಟಿ ಸೇರಿಸಿ ಅದು ಯು ಜಿ ಡಿಗೆ ಯೂಸ್ ಮಾಡ್ತಾಯಿದ್ದೀವಿ. ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇರಲಿಲ್ಲ ಇಲ್ಲಿ ಗಂಟ, ಬೇರೆ ಕಟ್ಟಡದಲ್ಲಿ ಪಂಚಾಯತಿ ನಡೆಸ್ತಾ ಇದ್ದು. ಇಲ್ಲೆಲ್ಲ ಮೂವತ್ತೆಂಟು ಮೆಂಬರ್ ಇರೋಂಥ ಒಂದು ಗ್ರಾಮ ಪಂಚಾಯತಿ ಇದು. ಅದರಿಂದ ಒಂದು ಕಟ್ಟಡಕ್ಕೂ ಒಂದು ಮೂರು ಕೋಟಿ ರೂಪಾಯಿದು ಒಂದು ಬಿಲ್ಡಿಂಗು ಇವತ್ತು ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ ಸರ್. ಸರ್, ಕಾಂಗ್ರೆಸ್ ಗೌರ್ಮೆಂಟು ಅನ್ನೋಕ್ಕಿಂತ ಶಾಸಕರು ಅದಕ್ಕೆ ತುಂಬ ಬೆಂಬಲ ಕೊಟ್ಟು ಎಲ್ಲ ಅನುದಾನ ತರೋದ್ರಲ್ಲಾಗಬಹುದು, ತಿರ್ಗಿ ಅಲ್ಲಿ ಏನು ಕೆಲಸದಲ್ಲಿ ಹೋಗಿ ಅನುದಾನನ ಬಿಡುಗಡೆ ಮಾಡಿಸಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿಸೋದಿರ್ಬೋದು, ಅದಕ್ಕೆ ಎಸ್ಟಿಮೇಟು ಟೆಂಡ್ರ್ ಗಂಟ ತರೋಂಥ ಒಂದು ಹೆಲ್ಪ್ ಮಾಡಿದಾರಲ್ಲ, ಅದು ಅನುದಾನ ಸರ್ಕಾರದಿಂದ ಬಂದ್ಬಿಡುತ್ತೆ. ಮಾತ್ರ ಅದು ಅನುಷ್ಠಾನಕ್ಕೆ ತರೋಕ್ಕೆ ಪ್ರಯತ್ನ ಪಟ್ಟಿರೋದು ಇದಕ್ಕೆಲ್ಲ ಇದ್ರ ಹಿಂದೆ ನಮ್ಮ ಶಾಸಕರು. ಈ ಕಗ್ಗಲಿಪುರ ಗ್ರಾಮ ಪಂಚಾಯತಿಲಿ ಇವತ್ತು ಒಂದು ಇಪ್ಪತ್ತು ಕೋಟಿ ರೂಪಾಯಿದು ಶಂಕುಸ್ಥಾಪನೆಗಳು ಮಾಡ್ತಾಯಿದ್ದೀವಿ.